ಸರ್ಕಾರ ವರದಕ್ಷಿಣೆ ಪಡೆಯೋದನ್ನ ನಿಷೇಧ ಮಾಡಿ 6 ದಶಕ ಕಳೆದು ಹೋಗಿದೆ. ಆದರೆ ವರದಕ್ಷಿಣೆ ಅನ್ನೋ ಸಾಮಾಜಿಕ ಪಿಡುಗು ಮಾತ್ರ ಸಮಾಜದಿಂದ ಮರೆಯಾಗಿಲ್ಲ. ಇಂದಿಗೂ ವರದಕ್ಷಿಣೆ ಕಿರುಕುಳಕ್ಕೆ ಅನೇಕ ಯುವತಿಯರು ಬಲಿಯಾಗ್ತಾ ಇದ್ದಾರೆ. ವರದಕ್ಷಿಣೆ ಕಿರುಕುಳದ ಮನೆಯವರಿಗೆ ತಿಳಿಸಿದ್ರು ಸಮಾಜಕ್ಕೆ ಹೆದರಿ ಪತಿ ಜೊತೆ ಹೊಂದಿಕೊಂಡು ಹೋಗಲು ಮನೆಯವರು ಬುದ್ಧಿ ಮಾತು ಹೇಳ್ತಾರೆ. ಆದರೆ ತುಮಕೂರಿನಲ್ಲಿ ಒಬ್ಬ ಯುವತಿ ತಿರುಗಿ ಬಿದ್ದಿದ್ದಾಳೆ. ಯಾರಾಕೆ, ಆಕೆಯ ಕತೆ ಏನು ಅಂತ ತೋರಿಸ್ತೀವಿ ನೋಡಿ.
ವರದಕ್ಷಿಣೆ ಕಿರುಕುಳದ ವಿರುದ್ಧ ಸಿಡಿದೆದ್ದಿರೋ ಯುವತಿ ತನಗೆ ಕಿರುಕುಳ ನೀಡಿದ್ದ ಗಂಡನ ಮನೆ ಎದುರು ಧರಣಿ. ನನಗೆ ನ್ಯಾಯ ಸಿಗೋವರೆಗೆ ಸ್ಥಳದಿಂದ ಕದಲಲ್ಲ ಅಂತ ಪಟ್ಟು ಹಿಡಿದು ಕೂತಿರೋ ಮಹಿಳೆ. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ತುಮಕೂರಿನ ಸಪ್ತಗಿರಿ ಬಡಾವಣೆಯಲ್ಲಿ. ಹೀಗೆ ಧರಣಿ ಕೂತಿರೋ ಯುವತಿ ಹೆಸರು ಪ್ರೇರಣಾ. ಮೂಲತಃ ಚಿಕ್ಕನಾಯಕನಹಳ್ಳಿ ನಿವಾಸಿ. ವರ್ಷದ ಹಿಂದೆ ನಡೆದಿತ್ತು ಪ್ರೇರಣಾಳ ಅದ್ಧೂರಿ ಮದುವೆ. ನಾಲ್ಕೇ ನಾಲ್ಕು ದಿನಕ್ಕೆ ಶುರುವಾಗಿತ್ತು ವರದಕ್ಷಿಣೆ ಕಿರುಕುಳ. ಆಗಸ್ಟ್ 15, 2024ರಂದು ತುಮಕೂರಿನ ಸಪ್ತಗಿರಿ ಬಡಾವಣೆಯ ಜೈಶಂಕರ್ ಮತ್ತು ಮಹಾದೇವಮ್ಮರ ಮಗ ಪ್ರಜ್ವಲ್ ಶಂಕರ್ ಜೊತೆಗೆ ಚಿಕ್ಕನಾಯಕನಹಳ್ಳಿಯ ಮೃತ್ಯುಂಜಯ ಅಲಿಯಾಸ್ ಹೋಟೆಲ್ ಜಯಣ್ಣರ ಮಗಳು ಪ್ರೇರಣಾ ಮದುವೆಯಾಗಿತ್ತು. ಅದ್ಧೂರಿಯಾಗಿ ನಡೆದಿದ್ದ ಸಮಾರಂಭದಲ್ಲಿ ಶಾಸ್ತ್ರೋಕ್ತವಾಗಿ ಪ್ರಜ್ವಲ್ ಶಂಕರ್ ಮತ್ತು ಪ್ರೇರಣಾ ಸಪ್ತಪದಿ ತುಳಿದಿದ್ರು. ಇದಕ್ಕೆ ಈ ವಿಡಿಯೋನೇ ಸಾಕ್ಷಿ. ಎರಡು ಕುಟುಂಬಗಳ ಸಂಬಂಧಿಕರ ಸಮ್ಮುಖದಲ್ಲಿ ಪ್ರಜ್ವಲ್ ಶಂಕರ್ ಮತ್ತು ಪ್ರೇರಣಾ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಹೀಗೆ ಸಂತೋಷದಿಂದ ಮದುವೆಯಾಗಿದ್ದ ಪ್ರೇರಣಾಳ ಜೀವನದಲ್ಲಿ ಆ ಸಂತೋಷ ಉಳಿದಿದ್ದು ಕೇವಲ ನಾಲ್ಕೇ ನಾಲ್ಕು ದಿನ ಅಂತ ಪ್ರೇರಣಾ ಹೇಳ್ತಾರೆ. ಆಕೆ ಮದುವೆಯಾದ ನಾಲ್ಕನೇ ದಿನದಿಂದಲೇ ಮಾವ ಜೈಶಂಕರ್, ಅತ್ತೆ ಮಹದೇವಮ್ಮ, ಪತಿ ಪ್ರಜ್ವಲ್ ಶಂಕರ್, ನಾದಿನಿ ತೇಜಸ್ವಿನಿ ಸೇರ್ಕೊಂಡು ತವರಿನಿಂದ ಹೆಚ್ಚಿನ ವರದಕ್ಷಿಣೆ ತರಲು ಕಿರುಕುಳ ನೀಡಲು ಆರಂಭಿಸಿದ್ರು ಅಂತ ಪ್ರೇರಣಾ ಆರೋಪಿಸಿದ್ದಾರೆ. ಅಲ್ಲದೆ ನನ್ನ ಪತಿ ಯಾವುದೇ ಕೆಲಸಕ್ಕೆ ಹೋಗಲ್ಲ, ಆ ಕೋಪವನ್ನ ಕೂಡ ನನ್ನ ಮೇಲೆ ತೋರಿಸಿದ್ದಾರೆ. 5 ತಿಂಗಳ ಹಿಂದೆ ತವರಿಗೆ ಹೋದೆ, ಅಂದಿನಿಂದ ಇಂದಿನವರೆಗೆ ನನ್ನ ಜೊತೆ ಸಂಪರ್ಕದಲ್ಲೇ ಇಲ್ಲ ಅಂತ ಆರೋಪ ಮಾಡಿದ್ದಾರೆ.
ಇವ್ರ ಮನೆಗೆ ಬಂದು 4 ದಿವಸದಿಂದನೇ ಸ್ಟಾರ್ಟ್ ಮಾಡಿದ್ರು. ನಾವು ಅಷ್ಟು ಲಕ್ಷ ಖರ್ಚು ಮಾಡಿ ಮದುವೆ ಮಾಡ್ಕೊಂಡಿದ್ದೀವಿ, ಇಷ್ಟು ಲಕ್ಷ ಖರ್ಚು ಮಾಡ್ಕೊಂಡು ಮದುವೆ ಮಾಡ್ಕೊಂಡಿದ್ದೀವಿ, ನಿಮ್ಮ ಅಮ್ಮನ ಮನೆಯಿಂದ ಹೋಗಿ ದುಡ್ಡು ಇಸ್ಕೊಂಡು ಬಾ, ನಿನ್ನ ಮುಯ್ಯಿ ದುಡ್ಡೆಲ್ಲ ಏನಕ್ಕೆ ಬಿಟ್ಟಿದ್ಯಾ ಅಂತೆಲ್ಲ ಫುಲ್ಲು ನನಗೆ ಟಾರ್ಚರ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಇವರು ಅಷ್ಟೇ, ಇವ್ರಿಗೇನು ಕೆಲಸ ಇಲ್ಲ, ನನ್ನ ಗಂಡಂಗೆ ಏನು ಕೆಲಸ ಇಲ್ಲ ಅಂತ ಅವ್ರ ಪ್ರೆಷರೆಲ್ಲ ನನ್ನ ಮೇಲೆ ಹಾಕೋರು. ಬರೀ ನಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಬೈಯೋದು, ಬಾಯಿಗೆ ಬಂದಂಗೆ ಬೈಯೋದು, ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋದು, ಅವ್ರ ಮೇಲೆಲ್ಲ ಜಗಳ ತೆಗಿಯೋದು ಸರ್, ಬರೀ ಇದೇನೆ ನನಗೆ.
ಸರ್, ಇಲ್ಲಿ ಮದುವೆ ಆಗಿ ಇದ್ದಿದ್ದು ನಾನು 8 ತಿಂಗಳು ಅಷ್ಟೇ ಸರ್.
ಹ್ಮ್.
ನಾನಿವಾಗ ನಮ್ಮ ಅಪ್ಪ ಅಮ್ಮನ ಮನೇಲಿ ಇದ್ದೀನಿ ಸರ್. ನಾನು ಹೋಗಲ್ಲ, ಈ ತಿಂಗಳಾಯ್ತು ಸರ್.
ಹ್ಮ್.
ಅಲ್ಲಿಂದ ಬಂದಾಗ್ಲಿಂದನೂ ಒಂದು ಫೋನು ಮೆಸೇಜ್ ಮಾಡಿದ್ರೆ ಯಾವುದಕ್ಕೂ ರಿಪ್ಲೈ ಮಾಡಲ್ಲ ಸರ್.
ಆಭರಣ ವಾಪಸ್ ಕೊಡೋವರೆಗೆ ಧರಣಿಯ ಪ್ರತಿಜ್ಞೆ. ಹಣಬಲ, ರಾಜಕೀಯ ಪ್ರಭಾವ ಬಳಸಿ ಕಿರುಕುಳ. ಜೈಶಂಕರ್ ಮತ್ತು ಮಹಾದೇವಮ್ಮ ಇಬ್ಬರು ಸರ್ಕಾರಿ ಶಿಕ್ಷಕರಾಗಿದ್ದಾರೆ. ಹೀಗಾಗಿ ಅವರು ತಮಗಿರೋ ಹಣಬಲ ಮತ್ತು ರಾಜಕೀಯ ಪ್ರಭಾವ ಬಳಸಿ ನನಗೆ ಕಿರುಕುಳ ಕೊಡ್ತಿದ್ದಾರೆ. ಹಿಂದೊಮ್ಮೆ ಸುರಿಯೋ ಮಳೆಯಲ್ಲಿ ಮನೆ ಮುಂದೆ ನಿಂತಿದ್ರು ಪತಿ ಕುಟುಂಬದವರು ಮನೆ ಒಳಗಿದ್ದುಕೊಂಡು ಮನೆಯ ಬಾಗಿಲನ್ನೇ ತೆಗಿಲಿಲ್ಲ ಅಂತ ಪ್ರೇರಣಾ ಆರೋಪಿಸಿದ್ದಾರೆ. ಅಲ್ಲದೆ ತಮ್ಮ ತಂದೆ ಮನೆ ಬಳಿ ಸಾಲಗಾರರು ಬಂದು ನಿಂತಿದ್ದಾರೆ. ಮದುವೆ ಸಮಯದಲ್ಲಿ ತಾವು ನೀಡಿರೋ ಆಭರಣಗಳನ್ನ ವಾಪಸ್ ಕೊಡೋವರೆಗೆ ಸ್ಥಳದಿಂದ ಕದಲಲ್ಲ ಅಂತ ಪ್ರೇರಣಾ ಪ್ರತಿಜ್ಞೆ ಮಾಡಿದಾಳೆ. ಅಲ್ಲದೆ ತಮ್ಮ ಪತಿ ಕುಟುಂಬಸ್ಥರು ಯಾರು ಕರೆ ಮಾಡಿದ್ರೂ ಕೇರ್ ಮಾಡಲ್ಲ ಅಂತ ಪ್ರೇರಣಾ ಆರೋಪಿಸಿದ್ದಾರೆ.
ಹ್ಮ್.
ಹಿಂಗೇನೆ ನಾನು ಹಿಂಗೆ ಇವ್ರ ಮನೆ ಮುಂದೆನೇ ಒಂದ್ಸಲ ಬಂದು ಇಲ್ಲೇ ಮಳೆ ನಿಂತ್ಕೊಂಡು ನಿಂತಿದ್ರು, ಒಳಗಡೆನೇ ಇದ್ರು ಬೀಗ ತೆಗಿಲಿಲ್ಲ ಸರ್. ಇವತ್ತು ಹಂಗೇನೆ ಬೀಗ ಹಾಕೊಂಡು ಕೂತವ್ರೆ, ಎಲ್ಲೋಗೋರೋ ಏನೋ ಗೊತ್ತಿಲ್ಲ ಸರ್.
ಹ್ಮ್.
ಯಾರೇ ಫೋನ್ ಮಾಡಿದ್ರು ಬರಲ್ಲ ಸರ್. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಎಲ್ಲ ಆಗೈತೆ. ನಾನೇ ಮಹಿಳಾ ಪೊಲೀಸ್ ಸ್ಟೇಷನಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹ್ಮ್.
ಅಲ್ಲಿಂದನೂ ಏನೂ ನಮಗೆ ನ್ಯಾಯ ಸಿಗ್ತಿಲ್ಲ ಸರ್. ಇವರೆಲ್ಲರ ಕಡೆಯಿಂದನೂ ಇನ್ಫ್ಲೂಯೆನ್ಸ್ ಮಾಡಿಸಿ ನಮ್ಗೆ ಅವ್ರ ರಾಜಕೀಯದ ಬಲ ಐತೆ, ಆ ಬಲ ಐತೆ, ಈ ಬಲ ಐತೆ ಅಂತ ಎಲ್ಲರ ಕಡೆಯೂ ಇನ್ಫ್ಲೂಯೆನ್ಸ್ ಮಾಡಿಬಿಟ್ಟು ನಮ್ಗೆ ಅಲ್ಲೂ ಏನೂ ನ್ಯಾಯ ಸಿಗ್ತಿಲ್ಲ ಸರ್.
ಹ್ಮ್.
ನಮ್ಮ ಅಪ್ಪ ಅಮ್ಮನ ಮನೆ ಮುಂದೆ ಸಾಲಗಾರರು ಬಂದು ಕೂತವ್ರೆ ಸರ್. ಇವ್ರ ಮನೆ ಸರ್, ಇವ್ರ ಮನೆಯಲ್ಲೇ ನನ್ನ ಒಡವೆ ವಸ್ತ್ರಗಳು, ನನ್ನ ಸಾಮಾನುಗಳು ಎಲ್ಲ ಇಲ್ಲೇ ಐತೆ ಸರ್.
ನಿಮಗೇನು ಬೇಕು ಒಟ್ಟಾರೆ ಏನಾಗಬೇಕು ನಿಮ್ಗೆ? ಹ್ಮ್.
ಎಷ್ಟೇ ಫೋನ್ ಮಾಡಿ ಮನೆ ಬಾಗ್ಲಿಗೆ ಬಂದ್ರೂ ಅವ್ರು ಬಾಗಿಲು ತೆಗಿತಿಲ್ಲ ಸರ್. ನಮ್ಮ ಅಪ್ಪ ಅಮ್ಮಂಗೂ ಕಷ್ಟ ಐತೆ ಸರ್.
ಹ್ಮ್.
ಅವರು ಸಾಲ ಮಾಡಿ ನಮ್ದು ಮದುವೆ ಮಾಡಿರೋದು. ಅವ್ರು ಸಾಲಗಾರರು ನಮ್ಮನೆ ಮುಂದೆ ಬಂದು ಕೂತವ್ರೆ ಅಲ್ಲಿ. ನಮಗೆ ಇವಾಗ ಒಡವೆ ಬೇಕು ಸರ್. ಅವ್ರು ಕೊಡೋವರೆಗೂ ನಾನು ಇಲ್ಲಿಂದ ಹೋಗಲ್ಲ ಸರ್.
ಏನು ಕಿರುಕುಳ ಕೊಡುತ್ತೆ?
ದುಡ್ಡು ಇಸ್ಕೊಂಡು ಬಾ ಅಂತ ಹೇಳೋದು, ಒದೆ ಕೊಡೋದು, ಮಾನಸಿಕ ದೈಹಿಕ ಎಲ್ಲ ಹಿಂಸೆ ಕೊಡೋದು ಸರ್.
ಹ್ಮ್.
ಅವ್ರ ಮನೇಲಿ 4 ಜನನೂ ನನ್ನ ಮೇಲೆ ಸರ್.
ಯಾರ್ಯಾರು?
ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ, ನನ್ನ ನಾದಿನಿ 4 ಜನನೂ ನನಗೆ ಟಾರ್ಚರ್ ಕೊಡೋದು ಸರ್.
ಹ್ಮ್.
ಬೆಳಗ್ಗೆ 11 ಗಂಟೆಯಿಂದ 4:30 ತನಕ ನಾನು ಒಬ್ಳ ಮೇಲೆ ಅವ್ರು 4 ಜನ ಜಗಳಾಡಿರೋದು ಸರ್. ಹೋಗಿ ದುಡ್ಡಿಸ್ಕೊಂಡು ಬಾ, ಏನಕ್ಕೆ ಹಂಗೆ ಹಿಂಗೆ, ನೀನು ನೋಡೋಕೆ ಚೆನ್ನಾಗಿಲ್ಲ, ದಪ್ಪ ಇದೀಯಾ, ಹಂಗೆ ಹಿಂಗೆ ಅಂತ ಬರೀ ಇಂಥ ಮಾತುಗಳಾಡಿ ಚುಚ್ಚು ಚುಚ್ಚಿ ಮಾತಾಡಿ ನನಗೆ ಸಖತ್ತು ಹಿಂಸೆ ಕೊಟ್ಟವ್ರೆ ಸರ್.
ಹ್ಮ್.
ವರದಕ್ಷಿಣೆ ಕಿರುಕುಳದ ವಿರುದ್ಧ ಪೊಲೀಸ್ ಠಾಣೆಗೆ ದೂರು. ದೂರು ದಾಖಲಿಸಿ ಎನ್ಸಿಆರ್ ಮಾಡಿದ ಪೊಲೀಸರು. ಮದುವೆಯಾದ ನಾಲ್ಕೇ ನಾಲ್ಕು ದಿನಕ್ಕೆ ವರದಕ್ಷಿಣೆ ಕಿರುಕುಳ ಕೊಡಲು ಆರಂಭಿಸಿದ ಪ್ರಜ್ವಲ್ ಶಂಕರ್ ಕುಟುಂಬಸ್ಥರ ವಿರುದ್ಧ ಪ್ರೇರಣಾ ತುಮಕೂರಿನ ಮಹಿಳಾ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ರು. ಪತಿ ಪ್ರಜ್ವಲ್ ಶಂಕರ್ ಕುಟುಂಬಸ್ಥರು ವರದಕ್ಷಿಣೆ ಕಿರುಕುಳ ನೀಡ್ತಿರೋದಾಗಿ ದೂರು ನೀಡಿದ್ರು. ಪ್ರೇರಣಾ ನೀಡಿದ ದೂರಿನ ಆಧಾರದ ಮೇಲೆ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಎನ್ಸಿಆರ್ ದಾಖಲಿಸಿ ಎರಡು ಕುಟುಂಬಗಳ ನಡುವೆ ರಾಜಿ ಸಂಧಾನ ಮಾಡಿ ಕಳಿಸಿದ್ರು ಅನ್ನೋದಕ್ಕೆ ಪ್ರೇರಣಾ ದಾಖಲೆಗಳನ್ನ ನೀಡಿದ್ದಾರೆ.
ರಾಜ್ಯ ಮಹಿಳಾ ಆಯೋಗದ ಮೆಟ್ಟಿಲೇರಿದ ಯುವತಿ ಪ್ರೇರಣಾ. ತನಗೆ ನ್ಯಾಯ ಕೊಡಿಸುವಂತೆ ಆಯೋಗಕ್ಕೆ ಪ್ರೇರಣಾ ಮನವಿ. ವರದಕ್ಷಿಣೆ ಕಿರುಕುಳ ನೀಡ್ತಿರೋ ಕುರಿತು ಪ್ರೇರಣಾ ತುಮಕೂರಿನ ಮಹಿಳಾ ಠಾಣೆ ಮೆಟ್ಟಿಲೇರಿದ್ರು. ಆದರೆ ತುಮಕೂರು ಮಹಿಳಾ ಠಾಣೆ ಸಿಬ್ಬಂದಿ ಮೇಲೆ ಪ್ರಜ್ವಲ್ ಶಂಕರ್ ಕುಟುಂಬಸ್ಥರು ಒತ್ತಡ ತಂದಿದ್ದಾರೆ. ಹೀಗಾಗಿ ಅಸಂಜ್ಞೇಯ ಅಪರಾಧ ವರದಿ ದಾಖಲಾಗಿದೆ ಅಂತ ಪ್ರೇರಣಾ ಆರೋಪ ಮಾಡಿದ್ದಾರೆ. ಅಲ್ಲದೆ ತನಗೆ ಆಗಿರೋ ಅನ್ಯಾಯದ ವಿರುದ್ಧ ರಾಜ್ಯ ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದಾರೆ. ಇದಕ್ಕೆ ಪೂರಕ ದಾಖಲೆಗಳನ್ನು ಸಹ ಪ್ರೇರಣಾ ಒದಗಿಸಿದ್ದಾರೆ. ಮಹಿಳಾ ಆಯೋಗಕ್ಕೆ ನೀಡಿರೋ ದೂರಿನಲ್ಲಿಯೂ ಪ್ರಜ್ವಲ್ ಶಂಕರ್ ಕುಟುಂಬಸ್ಥರು ರಾಜಕೀಯ ಪ್ರಭಾವ ಹೊಂದಿರೋ ಕುರಿತು ಪ್ರೇರಣಾ ನಮೂದಿಸಿದ್ದಾರೆ. ಸಾಲ ಸೂಲ ಮಾಡಿ ಪ್ರೇರಣಾ ಮನೆಯವರು ಆಕೆಯ ಮದುವೆ ಮಾಡಿದ್ದಾರೆ. ಜೊತೆಗೆ ಮದುವೆ ಸಮಯದಲ್ಲಿ ಸುಮಾರು 130 ಗ್ರಾಂ ಚಿನ್ನ, 2 ಕೆಜಿ ಬೆಳ್ಳಿ ಆಭರಣಗಳನ್ನ ನೀಡಲಾಗಿದೆ. ಮಗಳು ಸಂತೋಷದಿಂದ ಇರಲಿ ಅಂತ ಪ್ರೇರಣಾ ಮನೆಯವರು ಸಾಲ ಮಾಡಿಕೊಂಡಿದ್ರು. ಆದ್ರೆ ಮದುವೆಯಾಗಿ ಕೇವಲ 4-4 ದಿನಕ್ಕೆ ಮದುವೆ ಮುರಿದು ಬಿದ್ದಿದೆ. ಜೊತೆಗೆ 5 ತಿಂಗಳಿಂದ ಪ್ರೇರಣಾ ತವರು ಮನೆಯಲ್ಲೇ ಇದ್ದಾಳೆ. ಮದುವೆ ಸಮಯದಲ್ಲಿ ಆಕೆಯ ತಂದೆಗೆ ಸಾಲ ಕೊಟ್ಟವರು ಪ್ರತಿದಿನ ಮನೆ ಬಳಿ ಬರ್ತಿದಾರಂತೆ. ತಾವು ನೀಡಿರೋ ಸಾಲ ವಾಪಸ್ ನೀಡೋಕೆ ಒತ್ತಾಯ ಮಾಡ್ತಿದ್ದಾರಂತೆ. ಮಗಳ ದಾಂಪತ್ಯ ಜೀವನ ಚೆನ್ನಾಗಿದ್ದಿದ್ರೆ ಪ್ರೇರಣಾ ತಂದೆ ತಾಯಿ ತಾವು ಮಾಡಿದ್ದ ಸಾಲವನ್ನ ತೀರಿಸ್ತಿದ್ರು. ಆದ್ರೆ ಮಗಳ ದಾಂಪತ್ಯ ಜೀವನ ಮುರಿದು ಬಿದ್ದಿದೆ. ಜೊತೆಗೆ ಮದುವೆ ವೇಳೆ ಸಾಲ ನೀಡಿದ್ದ ಸಾಲಗಾರರು ಈಗ ಪ್ರತಿದಿನ ಮನೆ ಬಳಿ ಬರ್ತಿದ್ದಾರೆ. ಹೀಗಾಗಿ ಮದುವೆ ಸಮಯದಲ್ಲಿ ತಾವು ನೀಡಿದ್ದ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನ ವಾಪಸ್ ಕೊಡ್ಲೇಬೇಕು ಅಂತ ಪ್ರೇರಣಾ ಗಂಡನ ಮನೆ ಬಳಿ ಧರಣಿ ಕೂತಿದ್ದಾರೆ. ವರದಕ್ಷಿಣೆ ಕಿರುಕುಳಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳೋ ಈ ದಿನಗಳಲ್ಲಿ ಪ್ರೇರಣಾ ಕೈಗೊಂಡಿರೋ ದಿಟ್ಟ ನಿರ್ಧಾರ ವರದಕ್ಷಿಣೆ ಕಿರುಕುಳ ಅನುಭವಿಸ್ತಿರೋ ಪ್ರತಿಯೊಬ್ಬ ಮಹಿಳೆಗೂ ಪ್ರೇರಣಾದಾಯಕವಾಗಿದೆ ಅಂತ ಹೇಳಬಹುದು.
ಶಿಕ್ಷಕರು ಅಂದ್ರೆ ಸಮಾಜದ ಓರೆಕೋರೆಗಳನ್ನ ತಿದ್ದುವ ಗುರುಗಳು ಅಂತ ಕರೆಯಲಾಗುತ್ತೆ. ಆದರೆ ತುಮಕೂರಿನ ಪ್ರೇರಣಾ ಅತ್ತೆ ಮಾವ ಆಗಿರೋರು ಸರ್ಕಾರಿ ಶಿಕ್ಷಕರಾಗಿದ್ದಾರೆ. ಆದ್ರೂ ಸಹ ಹಣದ ಆಸೆಗೆ ಬಿದ್ದು ವರದಕ್ಷಿಣೆ ಕಿರುಕುಳ ನೀಡ್ತಿದ್ರಂತೆ. ಇಬ್ಬರ ಜೊತೆಗೆ ಗಂಡ ಮತ್ತು ನಾದಿನಿ ಸೇರ್ಕೊಂಡು ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಹೊಡೆಯೋದು ಮಾಡ್ತಿದ್ರಂತೆ. ಇದರ ವಿರುದ್ಧ ಪ್ರೇರಣಾ ತಿರುಗಿ ಬಿದ್ದಿದ್ದು ಇದು ಹಲವಾರು ಯುವತಿಯರಿಗೆ ಪ್ರೇರಣಾದಾಯಕ ಕಥೆಯಾಗಿದೆ. ನೋಡ್ತಾ ಇರಿ, ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.